ಇನ್ನು ವಿವಾದಗಳಿಂದಲೇ ಸುದ್ದಿಗೆ ಬರುವಂತಹ ಸಂಸದ ಅನಂತಕುಮಾರ್ ಹೆಗಡೆಗೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಆಕ್ಟಿವ್ ಆಗಿರುವಂತಹ ಹೆಗಡೆ ಸಂವಿಧಾನದ ಬದಲಾವಣೆ ಕುರಿತು ಹೇಳಿಕೆ ಕೊಟ್ಟು ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ರು. ಇದನ್ನೇ ಅಸ್ತ್ರ ಮಾಡಿಕೊಂಡಂತ ಕಾಂಗ್ರೆಸ್ ಕಲಿಗಳು ಎಗರೆಗರಿ ಗುಮ್ತಾ ಇದ್ದಾರೆ. ಇಷ್ಟಿದ್ರೂ ಜಗ್ಗದ ಸಂಸದ ಕಾಂಗ್ರೆಸ್ ಪಕ್ಷವನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ ಅಂತ ಶಪಥ ಮಾಡಿದ್ದಾರೆ.
ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಕೈ ಸವಾರಿ. ಹೆಗಡೆಗೆ ಮೂರ್ಖ ಹುಚ್ಚ ಎಂದು ಕಾಂಗ್ರೆಸ್ ನಾಯಕರು.
ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕಾದ್ರೆ ನಮಗೆ ಲೋಕಸಭೆಯಲ್ಲೂ ಮೆಜಾರಿಟಿ ಬೇಕಾಗುತ್ತೆ, ರಾಜ್ಯಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ, ರಾಜ್ಯ ಸರ್ಕಾರಗಳಲ್ಲಿಯೂ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ.
ಸಂವಿಧಾನ ಬದಲಿಸುವುದಾಗಿ ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದ್ದೇ ತಡ ದೇಶದೆಲ್ಲೆಡೆ ಸಾಕಷ್ಟು ಆಕ್ರೋಶವೆದ್ದಿದೆ. ಅದರಲ್ಲೂ ರಾಜ್ಯ ಕಾಂಗ್ರೆಸ್ ನಾಯಕರು ಹೆಗಡೆ ವಿರುದ್ಧ ಸವಾರಿ ಮಾಡಿದ್ದಾರೆ. ಒಬ್ಬ ಮೂರ್ಖ ಸಂಸದ ಈ ರೀತಿ ಹೇಳಿಕೆ ಕೊಡ್ತಿದ್ದಾನೆ ಅಂತ ಸಚಿವ ಬಿ ನಾಗೇಂದ್ರ ವಾಗ್ದಾಳಿ ನಡೆಸಿದ್ರು.
ಅವನು ಆರ್ಡಿನರಿ ಫೆಲೋ ಅಲ್ಲ, ಐದು ಸಾರಿ ಎಂ ಪಿ ಆಗಿದ್ದಾನೆ, ಕೇಂದ್ರದ ಮಂತ್ರಿ ಆಗಿದ್ದಾನೆ. ನಾವು ಹೇಳ್ಬೇಕಾದ್ರೆ ಪಕ್ಷದ ತೀರ್ಮಾನ ಅಲ್ದೇನೆ ಹೇಳಕ್ಕಾಗುತ್ತ?
ಪದೇ ಪದೇ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನ ನಾವು ಬ ಏನು ನಿರ್ನಾಮ ಮಾಡ್ತೀವಿ ಅಂತ ಮಾತುಗಳು ಯಾಕೆ ಬರ್ತಾ ಇದೆ ಅವ್ರ ಹತ್ರ? ಏನು ಇಂಥ ಹತ್ತು ವರ್ಷದಲ್ಲಿ ಇರಲಾರ್ದಂಥ ಅಮೆಂಡ್ಮೆಂಟ್ ಮತ್ತೇನು ತರ್ತಾರ್ರಿ?
ಒಬ್ಬ ಮೂರ್ಖ ಸಂಸದ ಅಂತಲೇ ಹೇಳ್ತೀನಿ ನಾನು. ಹಲವಾರು ಬಾರಿ ಇವತ್ತು ಸಂವಿಧಾನವನ್ನು ಬದಲಿ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಆ ಕ್ಷೇತ್ರದ ಜನರು ಯಾವ ರೀತಿ ಅವ್ರನ್ನ ಗೆಲ್ಲಿಸ್ತಿದಾರೋ ಗೊತ್ತಿಲ್ಲ, ಅನಂತಕುಮಾರ್ ಹೆಗಡೆ ಅಂತೇಳಿ.
ಇಷ್ಟೇ ಅಲ್ಲ, ಸಂವಿಧಾನ ಬದಲಾವಣೆ ಕುರಿತು ಹೇಳಿಕೆ ಕೊಟ್ಟಿದ್ದ ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಧಾರವಾಡದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿದ್ರು. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೆಗಡೆ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಕೊಟ್ಟು ಆಕ್ರೋಶ ಹೊರಹಾಕಿದ್ರು. ಬಳಿಕ ಹೆಗಡೆ ಭಾವಚಿತ್ರ ದಹಿಸಿ ಹೆಗಡೆಯನ್ನ ಶಾಶ್ವತವಾಗಿ ಅನರ್ಹಗೊಳಿಸಲು ಆಗ್ರಹಿಸಿದ್ರು.
ಸಂವಿಧಾನ ವಿರೋಧಿ ಅನಂತಕುಮಾರ್ ಹೆಗಡೆಗೆ, ಸಂವಿಧಾನ ವಿರೋಧಿಗೆ ಧಿಕ್ಕಾರ, ಧಿಕ್ಕಾರ.
ನಾನು ಕಾಂಗ್ರೆಸ್ ಪಕ್ಷವನ್ನ ನೆಮ್ಮದಿಯಾಗಿರಲು ಬಿಡಲ್ಲ ಎಂದ ಹೆಗಡೆ. ಒಂದ್ ಕಡೆ ವಿವಾದ ಹೆಚ್ಚಾಗ್ತಿದ್ರೆ ಅನಂತಕುಮಾರ್ ಹೆಗಡೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮುಂದುವರಿಸಿದ್ದಾರೆ. ಕಾರವಾರದಲ್ಲಿ ಸ್ಥಳೀಯ ನಾಯಕರೊಂದಿಗೆ ಸಭೆ ನಡೆಸಿದ ಅನಂತಕುಮಾರ್, ನಾನು ಕಾಂಗ್ರೆಸ್ ಪಕ್ಷವನ್ನ ನೆಮ್ಮದಿಯಾಗಿರಲು ಬಿಡಲ್ಲ ಅಂತ ಹೇಳಿದ್ರು.
ಈ ದೇಶವನ್ನ ಲೂಟಿ ಮಾಡಿರೋ ಕಾಂಗ್ರೆಸ್ ಅದು, ಈ ದೇಶವನ್ನ ಹಾಳು ಮಾಡಿರೋದು ಕಾಂಗ್ರೆಸ್. ಅವ್ರಿಗೆ ನೆಮ್ಮದಿ ಕೊಡಬಾರ್ದು, ಅವ್ರಿಗೆ ನೆಮ್ಮದಿ ಕೊಡಬಾರ್ದು. ಖಂಡಿತವಾಗಿ ನಾನಿರೋ ತನಕ ಖಂಡಿತವಾಗಿ ಅವ್ರಿಗೆ ನೆಮ್ಮದಿ ಕೊಡೋದಿಲ್ಲ ಕಾಂಗ್ರೆಸ್ನವ್ರಿಗೆ. ಹಿಂದೂ ವಿರೋಧಿ ಕಾಂಗ್ರೆಸ್, ದೇಶ ವಿರೋಧಿ ಕಾಂಗ್ರೆಸ್, ಅಭಿವೃದ್ಧಿಯ ವಿರೋಧಿ ಕಾಂಗ್ರೆಸ್, ದಲಿತ ವಿರೋಧಿ ಕಾಂಗ್ರೆಸ್, ಮಹಿಳಾ ವಿರೋಧಿ ಕಾಂಗ್ರೆಸ್.
ಕಾಂಗ್ರೆಸ್ ನಾಯಕರು ಆಕ್ರೋಶ ಹೊರಹಾಕ್ತಿದ್ರೆ ಸಂಸದ ಹೆಗಡೆ ಹೇಳಿಕೆಗೂ ಬಿಜೆಪಿಗೂ ಸಂಬಂಧ ಇಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ.
ಬಿ ಜೆ ಪಿಗೂ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ಸಂವಿಧಾನವನ್ನು ಗೌರವಿಸುವಂಥವ್ರು. ಪ್ರಧಾನಮಂತ್ರಿಗಳು ಸಂವಿಧಾನವೇ ನಮ್ಮ ಭಗವದ್ಗೀತೆ ಅಂತ ಹೇಳಿದ್ದಾರೆ. ಅವರು ಅನಂತಕುಮಾರ್ ಹೆಗಡೆ ಅವ್ರು ಏನು ಕೊಟ್ಟಿದ್ದಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು, ಅದಕ್ಕೂ ಪಾರ್ಟಿಗೂ ಸಂಬಂಧ ಇಲ್ಲ. ನಾವು ಸಂವಿಧಾನವನ್ನು ಗೌರವಿಸ್ತೀರಿ. ಇದ್ರ ಬಗ್ಗೆ ನಮ್ಮ ಕೇಂದ್ರೀಯ ನಾಯಕರು ತೀರ್ಮಾನವನ್ನು ಆದಷ್ಟು ಶೀಘ್ರವಾಗಿ ತೆಗೆದುಕೊಳ್ತಾರೆ.
ಅದೇನೇ ಹೇಳಿ, ವಿವಾದದಿಂದಲೇ ಸಾಕಷ್ಟು ಸುದ್ದಿ ಆಗ್ತಿರೋ ಅನಂತಕುಮಾರ್ ಹೆಗಡೆಗೆ ತಮ್ಮದೇ ಮಾತು ಉರುಳಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಹೆಗಡೆ ಬದಲಿಗೆ ಹೊಸ ಮುಖಗಳಿಗೆ ಮಣೆ ಹಾಕಿದ್ರೂ ಅಚ್ಚರಿ ಇಲ್ಲ. Suraj, TV nine, Karwar.